ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬಾ ಗ್ರಾಮದ ಹದಗೆಟ್ಟ ರಸ್ತೆ. ತಾಂಬಾ ಬಂತ್ನಾಳ್ ಮುಖ್ಯ ರಸ್ತೆಯಿಂದ ಗುತ್ತಿ ಬಸವಣ್ಣ 42ರ ಉಪಕಾಲುವೆಗೆ ಹೊಂದಿರುವ ಈ ರಸ್ತೆ ತಾಂಬಾ ಬಂತ್ನಾಳ್ ಹಳೆ ವಾಡೆ ರಸ್ತೆ ಸೇರುತ್ತದೆ. ಈ ರಸ್ತೆಗೆ 70ರಿಂದ 80 ತೋಟದ ವಸ್ತಿ ಮನೆಗಳಿವೆ. ಸುಮಾರು 20ರಿಂದ 30 ಮಕ್ಕಳು ತಾಂಬಾ ಶಾಲೆಗೆ ಬರುತ್ತಾರೆ. ಸ್ವಲ್ಪ ಮಳೆಯಾದರೆ ಸಾಕು, ಈ ರಸ್ತೆ ಕೆಸರುಗದ್ದೆಯಾಗಿ ಶಾಲಾ ಮಕ್ಕಳಿಗೆ, ರೈತರಿಗೆ, ಬೈಕ್ ಸವಾರರಿಗೆ, ವಾಹನ ಚಾಲಕರಿಗೆ ಪರದಾಡುವಂತಾಗಿದೆ. ಮುಖ್ಯವಾಗಿ ಇಲ್ಲಿ ವಾಣಿಜ್ಯ ಬೆಳೆಯಾದ ಲಿಂಬೆಹಣ್ಣು ಮಾರುಕಟ್ಟೆಗೆ ಸಾಗಿಸಲು ಆಗದೆ ಪರದಾಡುವಂತಾಗಿದೆ. ಈ ರಸ್ತೆ ಬಗ್ಗೆ ಶಾಸಕರಿಗೆ ಹಾಗೂ ಜನಪ್ರತಿನಿಧಿಗಳಿಗೆ, ಗ್ರಾಮ ಪಂಚಾಯತಿಯವರಿಗೆ ಹಲವಾರು ಬಾರಿ ಮನವಿ ಕೊಟ್ಟರೂ ಪ್ರಯೋಜನವಾಗಿಲ್ಲ. ಅತಿ ಶೀಘ್ರದಲ್ಲಿ ರಸ್ತೆ ಸುಧಾರಣೆ ಮಾಡದಿದ್ದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಜಿಲ್ಲಾ ರೈತ ಬಿಜೆಪಿ ಮೋರ್ಚಾ ಉಪಾಧ್ಯಕ್ಷ ಶಿವರಾಜ್ ಕೆಂಗನಾಳ್ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಏನು ಈ ಬಂತಾಳ ಮುಖ್ಯ ರಸ್ತೆಯಿಂದ ಹಳೆ ವಾಡೆ ರಸ್ತೆವರೆಗೆ ಏನು ಈ ರಸ್ತೆ ಸುಧಾರಣೆ ಕಾಮಗಾರಿ ದಶಕಗಳ ಈ ಭಾಗದ ರೈತರ ಬೇಡಿಕೆಯಾಗಿದ್ದು, ಹಾಗಾಗಿ ಈ ರಸ್ತೆ ಸಂಪೂರ್ಣ ಹದಗೆಟ್ಟು ಏನು ಕೆಸರು ತುಂಬಿಕೊಂಡು ರಸ್ತೆ ನಡೆದಾಡಕ್ಕೆ ಬರಲಾರ ಪರಿಸ್ಥಿತಿ ಆಗಿದೆ. ಇಲ್ಲಿ ಭಾಗದ ರೈತರು ನಮ್ಮನ್ನು ಭೇಟಿಯಾದಾಗ ನಾವು ಅಲ್ಲಿ ನಮ್ಮ ರೈತರ ಸಮೇತ ಅದನ್ನೆಲ್ಲ ನೋಡಿ ಮಾಡಿ ಇವತ್ತಿನ ಸಂಬಂಧಪಟ್ಟ ಎಲ್ಲ ಚುನಾಯಿತ ಪ್ರತಿನಿಧಿಗಳಾಗಲಿ, ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಎಲ್ಲರಿಗೂ ತಿಳಿಸಿದ್ದಾದರೂ ಕೂಡ ಎಲ್ಲರೂ ಇದನ್ನು ಸಮಜಾಯಿಸಿ ಉತ್ತರ ಕೊಡ್ತಾ ಯಾರೂ ಈ ಕಾಮಗಾರಿನೇ ಮಾಡ್ತಾಯಿಲ್ಲ. ಹಾಗಾಗಿ ಇಲ್ಲಿ ಸುಮಾರು 70-80 ಒಂದು ರೈತ ಕುಟುಂಬಗಳು, ಶಾಲಾ ಮಕ್ಕಳು ದಿನ ಸ್ಕೂಲಿಗೆ ಹೋಗ್ತವೆ, ಅವರಿಗೆ ಹೋಗ್ಲಿಕ್ಕೆ ಬರೋಕ್ಕೆ ತೊಂದರೆ ಆಗಿದೆ. ಹಾಗಾಗಿ ಇಲ್ಲಿ ಮುಖ್ಯ ಬೆಳೆ ನಿಂಬೆ ಬೆಳೆ ಅದ. ಆ ನಿಂಬೆ ಬೆಳೆ ಬೆಳೆದ ರೈತರು ಲಿಂಬೆ ಮಾರುಕಟ್ಟೆಗೆ ಒಯ್ಬೇಕಾದ್ರೆ ಅವ್ರಿಗೆ ತೊಂದರೆ ಅದ. ಹಾಗಾಗಿ ಅಲ್ಲಿ ಅದೇ ತೋಟದಲ್ಲಿ ಬಿದ್ದು ಹಾಳಾಲತ್ತವ. ಎಲ್ಲ ಪ್ರಮುಖ ವಾಣಿಜ್ಯ ಬೆಳೆಗಳು ಬೆಳೀತಾರೆ. ಲಿಂಬೆ ಆಗಲಿ, ಹೆಸರು, ತೊಗರಿ, ದಾಳಿಂಬೆ, ದ್ರಾಕ್ಷಿ ಎಲ್ಲ ಬೆಳೀತಾರೆ. ಕೂಡಲೇ ಸಂಬಂಧಪಟ್ಟ ಯಾರು ಜನಪ್ರತಿನಿಧಿಗಳಾಗಲಿ ಅಥವಾ ಶಾಸಕರೇ ಆಗಲಿ, ಅಧಿಕಾರಿ ವರ್ಗದವರೇ ಆಗಲಿ, ಇದನ್ನು ಕೂಡಲೇ ಈ ರಸ್ತೆ ಕಾಮಗಾರಿ ಜರೂರವಾಗಿ ಮಾಡಬೇಕು. ಮಾಡದೇ ಇದ್ದರೆ ನಾವು ಇದೇ ರೈತರು ಕರ್ಕೊಂಡು ನಾವು ಉಗ್ರವಾದ ಪ್ರತಿಭಟನೆ ಮಾಡಬೇಕಾದ ಈ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಮತ್ತು ಇದೇನದ್ರಿ, ಸಾಲಿ ಹುಡುಗರಿಗೆ ಇದು ಹೋಗೋದು ಬರೋದು ಭಾಳ ತ್ರಾಸ ಆಗ್ಲಕತ್ತದ ರೀ. ಯಾಕಪ್ಪ ಅಂದ್ರೆ 10-15 ಹುಡುಗರು ಅವ್ರಿ ಸಾಲಿವು. ಮತ್ತು ದಿನಾನು ಬರ್ತಿ ಹೋಗೋದು ಬರೋದು ವಾರ ಪಿತ್ತಪ್ಪ ಅಂತಂದ್ರೆ ನಮಗೇನು ತ್ರಾಸಿಲ್ಲ. ಮಳೆ ಐತಪ್ಪ ಅಂತಂದ್ರೆ ಭಾಳ ತ್ರಾಸ ಅದ ರೀ.
ಹಾಂ ರೀ,
ಯಾವಾಗ ಹೊಲ್ದಾಗ ಬೆಳೆದಿದ್ದು ಮಾಲ ಮಸಿಲ ಒಯ್ದಕ್ಕೂ ಒಯ್ದು ಮಾರ್ಕೋಬೇಕು ಅಂತಂದ್ರೆ ಸುದಕ್ಕೆ ಸ್ವತಂತ್ರ ಇಲ್ದಂಗೆ ಆಗ್ಯದ ರೀ.
ಹಾಂ ರೀ.
ಹ್ಞೂ ರೀ, ಭಾಳ ತೊಂದ್ರೆ ನಡೆದವ್ರಿ ಅನೇಕದಿಂದ ಈ ದಾರಿದಿಂದ. ಹುಡುಗರು ಹೋಗ್ತಾವ, ನಾವು ಹೋಗ್ತೇವೆ. ಒಂದು ಗಾಡಿ ಸುದಕ್ಕೆ ಬರೋದಿಲ್ಲ, ಟ್ಯಾಕ್ಟ್ರಿ ಬರೋದಿಲ್ಲ, ಏನೂ ಬರೋದಿಲ್ಲ. ಹೋಗ್ಬೇಕು ತರ್ಬೇಕಪ್ಪ ಅಂತಂದ್ರೆ ಹೊಲ್ದಾನ ಮಾಲುಗಳು
ಲಿಂಬೆ ಬೆಳೆ ಮಳೆ ಬಂದಕ್ಕಾರ ಏನು ಮಾಡ್ತೀರಿ? ಹಾಳಾಗ್ತವೇನು?
ಹಾಳಾಗ್ತಾವ್ರಿ. ಮತ್ತೆ ಒಯ್ದಿಗೆ ದಾರಿ ಇರೋದಿಲ್ಲ ರೀ, ಕೆಸರು ಇರ್ತದ. ಮತ್ತೆ ಏನು ಮಾಡೋದ್ರಿ, ಎಲ್ಲ ಅಲ್ಲೇ ಬಿದ್ದು ಕೆಡ್ತಾವ್ರಿ.
ಹಾಂ,
ಮತ್ತೆ ಮಾಡೋದೇನದು, ಹೊರ ಬಿದ್ರೆ ಹೋಯ್ತೇವ್ರಿ, ಹೊರ ಬಿದ್ರೆ ಬಿಟ್ಟು ಬಿಡ್ತೇವ್ರಿ ಅಲ್ಲೇ.
ಹ್ಞೂ.
ಹ್ಞೂ ರೀ,
ಒಟ್ಟು ರಸ್ತೆ ಆಗ್ಬೇಕು ರೀ.
ರಸ್ತೆ ಆಗ್ಯಾಬೇಕ್ರಿ ಇದು.
ಹಾಂ,
ಹ್ಞೂ ರೀ, ಭಾಳ ತ್ರಾಸ ಅದ ರೀ ಇದು. ಹೊಲಗರಿ ತ್ರಾಸ ಏನಿಲ್ಲ ರೀ. ಹ್ಞೂ ರೀ, ಸಂಗಪ್ಪ ದಿವ್ಟಿಗೆ ರೀ, ತಾಂಬದವ್ರಿ.
ನಿಮ್ಮ ಹೆಸರು ರೀ? ತಾಂಬಾ. ಹಾಂ.
ಹ್ಞೂ ರೀ.
ಕಾಶಪ್ಪ ಕ್ಯಾನಾಳ್ ರೀ ಶಿವಣ್ಣ.
ಹಾಂ.
ಹಿಂಗೆ ಇವು ಬಾತ್ನಾಳ್ ರೋಡ ಸಡ್ಕಿಂದಿಂದ ಇದು ಹಳಿ ವಾಡಕ್ಕೆ ಹೋಗುತ್ತನ ರಸ್ತೆ ಬಾದಾಗ್ಯದ ರೀ. ಇದು ಏನ್ರ ಮಾಡಿ ಮಾಡಿರಿ. ಕಾಲು ಜಾರ್ದು ಬಿದ್ದೀನಿ ನೋಡ್ರಿ ಇಲ್ಲಿ, ಕಾಲು ಹಿಡ್ದವ ಮೊದಲೇ. ಇಲ್ಲಿ ಶಾಲಿ ಹುಡುಗರು ತೊಂದ್ರೆ ಭಾಳ ಅದ. ಒಂದು ನೂರಾರು ಚಿಕ್ಕಳು ಹೋಗೋದು ಬರೋದು ಭಾಳ ತೊಂದ್ರೆ ನಡ್ದದ ರೀ.